Hi guys, welcome to my YouTube channel. ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ನನ್ನ ಎನ್ಕರೇಜ್ ಮಾಡ್ತಿರೋ ಜನರಿಗೆ ಧನ್ಯವಾದಗಳು ಅಂತ ಹೇಳ್ತೀನಿ. ನೀವು ನನ್ನನ್ನು ಇನ್ಸ್ಟಾಗ್ರಾಮ್ ಪ್ರೊಫೈಲ್ Astro Aradhya ಈ ಪ್ರೊಫೈಲ್ ಮೂಲಕ ಕೂಡ ಫಾಲೋ ಮಾಡಬಹುದು ಮತ್ತು ಕಾಂಟ್ಯಾಕ್ಟ್ ಕೂಡ ಮಾಡಬಹುದು. ಶಾರ್ಟ್ ಅಪ್ಡೇಟ್ಸ್ ಅಂದರೆ ರೀಲ್ಸ್ ಇರ್ಬೋದು, ಆಸ್ಟ್ರಾಲಜಿ ರಿಲೇಟೆಡ್ ರೀಲ್ಸ್ ಇರ್ಬೋದು, ಕೆಲವು ಉಪಯುಕ್ತ ಮಾಹಿತಿಗಳಾಗ್ಬೋದು. ಇನ್ಮೇಲೆ ಆ ಪ್ರೊಫೈಲ್ನಲ್ಲಿ ನಾನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಫಾಲೋ ಮಾಡಿದರೆ ನಿಮಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ. ಇನ್ನು ಹಿಂದಿನ ವಿಡಿಯೋದಲ್ಲಿ ನಾನು ಗ್ರಹಚಾರದ ಎಫೆಕ್ಟ್ ಎಷ್ಟಿರುತ್ತೆ, ದಶಾಭುಕ್ತಿ ಮತ್ತು ಲಗ್ನದ ಎಫೆಕ್ಟ್ಸ್ ಏನು ಅಂತ ಡಿಟೇಲ್ ಆಗಿ ವಿಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ಆ ವಿಡಿಯೋನ ನೋಡಿ ಎಲ್ಲರೂ ತಪ್ಪದೆ. ಯಾಕೆ ಅಂತಂದರೆ ನಿಮಗೆ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ, ನಿಮಗೆ ಎಷ್ಟೋ ಕ್ವೆಶನ್ಗಳಿಗೆ ಅಲ್ಲಿ ಆನ್ಸರ್ ಸಿಗುತ್ತೆ. ಯಾಕೆಂದರೆ ನಾನು ನೋಡಿದ್ದೀನಿ ಎಷ್ಟೋ ಸಬ್ಸ್ಕ್ರೈಬರ್ಸು ಕಮೆಂಟ್ ಮಾಡ್ತಿರ್ತಾರೆ, ಆ ಡೌಟ್ ಇದೆ, ಈ ಡೌಟ್ ಇದೆ ಗ್ರಹಚಾರದ ವಿಚಾರ. ಆ ವಿಡಿಯೋ ನೋಡಿದ್ರೆ ನಿಮಗೆ ಕಂಪ್ಲೀಟ್ಲಿ ಆ ಡೌಟ್ಸ್ ಎಲ್ಲ ಕ್ಲಾರಿಫೈ ಆಗುತ್ತೆ. ಆ ವಿಡಿಯೋದ ಲಿಂಕ್ ಕೂಡ ಈ ಡಿಸ್ಕ್ರಿಪ್ಷನ್ ನಾನು ಹಾಕಿರ್ತೀನಿ, ಹೋಗಿ ನೋಡಬಹುದು. ಇವತ್ತು ನಾನು ವೃಶ್ಚಿಕ ರಾಶಿಯ ಸಹಜ ಗುಣ ಸ್ವಭಾವಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಇದೊಂದು ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಮತ್ತೆ ಎಂಟರ್ಟೈನಿಂಗ್ ಟಾಪಿಕ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ವೃಶ್ಚಿಕ ರಾಶಿ ಬಗ್ಗೆ ಮಾತಾಡಕ್ಕೆ ಎಷ್ಟು ಪದಗಳಿದ್ರೂ ಸಾಲದು. ಯಾಕೆ ಅಂತಂದ್ರೆ ಅದು ಕಾಲಪುರುಷ ಕುಂಡಲಿಯಲ್ಲಿ ಎಂಟನೇ ಮನೆ, the hidden house, the house of secrets, secret desires. ಈ ಒಂದು ಮನೆಯಲ್ಲಿ ಎಷ್ಟು ವಿಚಾರ ಅಡಗಿದೆ ಅಂತಂದ್ರೆ ದಿನಗಟ್ಟಲೆ ಮಾತಾಡ್ಬೋದು ಆ ವಿಚಾರಗಳ ಬಗ್ಗೆ. ವೃಶ್ಚಿಕ ರಾಶಿಯ ಚಿಹ್ನೆ ಬಂದು ಕಾಲಪುರುಷ ಕುಂಡಲಿಯಲ್ಲಿ ಒಂದು ಚೇಳು, ಸ್ಕಾರ್ಪಿಯನ್ ಅಂತ ಕರಿತೀವಿ. ನೀವು ಎಷ್ಟು ಧೈರ್ಯವಂತರಾದ್ರೂ ಆಗಿರಿ ಜೀವನದಲ್ಲಿ, ಸಡನ್ ಆಗಿ ಒಂದು ಚೇಳು ನಿಮ್ಮ ಹತ್ರ ಬಂದಿದೆ, ಆ ಡಾರ್ಕ್ ಟೈಮ್ನಲ್ಲಿ ಒಂದು ಕತ್ತಲಿನಲ್ಲಿ ಒಂದು ಚೇಳು ನಿಮಗೆ ಕಾಣಿಸ್ತು ಅಂತಂದ್ರೆ ಎಂಥವರಿಗೂ ಗಾಬರಿ ಆಗೋದು ಖಚಿತ. ಮತ್ತು ಚೇಳು ನೋಡ್ತಿದ್ದಂಗೆ ಫಸ್ಟು ಅದರ ಕೈಗಳು ಅದ್ರ ಮೂಲಕನೂ ಕೂಡ ಅದು ಅಟ್ಯಾಕ್ ಮಾಡುತ್ತೆ, ಮತ್ತೆ ಅದರ ಹಿಂದಿನ ಬಾಲದಲ್ಲಿರುವ ಮುಳ್ಳಿನಿಂದನೂ ಅಟ್ಯಾಕ್ ಮಾಡುತ್ತೆ. ಡಬಲ್ ಟ್ರಬಲ್ ಅಂತ ಹೇಳ್ಬೋದು. ಮುಂದೆನೂ ಕಚ್ಚಿಸ್ಕೋತೀರಾ, ಹಿಂದೆನೂ ಚುಚ್ಚಿಸ್ಕೋತೀರಾ. ಮತ್ತು ಇನ್ನೊಂದು current affairs topic, general knowledge topic ಅಂತಂದ್ರೆ, ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಬೆಲೆ ಬಾಳುವ ಒಂದು ಪ್ರಾಣಿಯ ವಿಷ ಇದೆ ಅಂತ ಅನ್ನೋದಾದ್ರೆ ಅದು ಒಂದು ಚೇಳಿನ ವಿಷ, ಅಂದರೆ ವೆನಮ್ ಆಫ್ ಸ್ಕಾರ್ಪಿಯನ್. ಇದು ಇಂಡಿಯನ್ ರುಪೀಸ್ನಲ್ಲಿ ಹೇಳಬೇಕು ಅಂತಂದ್ರೆ ಒಂದು ಲೀಟರ್ ಎಂಬತ್ತು ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. It is the costliest venom in the world. ಮತ್ತೆ ಅದನ್ನ ಎಕ್ಸ್ಟ್ರಾಕ್ಟ್ ಮಾಡೋದು ತುಂಬಾ ಒಂಥರ ಡೇಂಜರಸ್ ಕೆಲಸ ಅಂತಾನೆ ಹೇಳಬಹುದು. ಇನ್ನು ವೃಶ್ಚಿಕ ರಾಶಿ ಬಗ್ಗೆ ಡೀಟೇಲ್ ಆಗಿ ಹೇಳಬೇಕು ಅಂತಂದ್ರೆ ನಾನು ನಿಮಗೆ ಒಂದು ಹೊಸ ಕಾನ್ಸೆಪ್ಟ್ ಹೇಳ್ತೀನಿ. ಇದು ಮೋಸ್ಟ್ ಪ್ರಾಬಬ್ಲಿ ನೀವು ಇದು ಎಲ್ಲೂ ಕೇಳಿರಲ್ಲ, ಇಲ್ಲ ಕೇಳಿದ್ರು ತುಂಬಾ ರೇರ್ ಇರುತ್ತೆ.
ವೃಶ್ಚಿಕ ರಾಶಿಯಲ್ಲಿ ನಾವು ಮೂರು ಲೆವೆಲ್ ಇದೆ ಅಂತ ನಾವು ಹೇಳ್ಬೋದು. ಎಲ್ಲ ಲೆವೆಲ್ಗಳಿಗೂ ಒಂದೊಂದು ಡಿಫರೆಂಟ್ ಚಿಹ್ನೆ ಇದೆ. ಬೇಸ್ ಲೆವೆಲ್ ಅಥವಾ ಫಸ್ಟ್ ಲೆವೆಲ್ಗೆ ಇರೋ ಚಿಹ್ನೆ ಬಂದು ಚೇಳು. ಇನ್ನು ಅದಕ್ಕಿನ್ನ ಡೆವಲಪ್ ಆಗಿರೋ ನೆಕ್ಸ್ಟ್ ವರ್ಷನ್ ಬಂದು ಫೀನಿಕ್ಸ್ ಅನ್ನೋ ಒಂದು ಮಿಥಿಕಲ್ ಇಂಗ್ಲಿಷ್ ಮೈಥಾಲಜಿ ಪ್ರಕಾರ ಒಂದು ಬರ್ಡ್ ಇದೆ. ಆ ಪಕ್ಷಿಯ ವಿಶೇಷತೆ ಏನು ಅಂತಂದ್ರೆ ಅದು ಸಾಯೋದೇ ಇಲ್ಲ, ಅದಕ್ಕೆ ಸಾವೇ ಇಲ್ಲ. ಅದು ಸಾಯೋದಕ್ಕೆ ಮೊದಲು ತನ್ನನ್ನು ತಾನೇ ಬೆಂಕಿ ಹಚ್ಕೊಂಡು ಸತ್ತೋಗಿ ತಿರ್ಗಾ ಆ ಬೂದಿಯಿಂದ ಮತ್ತೆ ಅದು ಜನಿಸುತ್ತೆ, ವಾಪಸ್ ಬರುತ್ತೆ. Resurrection from the ashes of its own burn ಅಂತ ಹೇಳ್ಬೋದು. ಇನ್ನು ಲಾಸ್ಟ್ ಲೆವೆಲ್ ಅಥವಾ ಫೈನಲ್ ಲೆವೆಲ್ ಅಂತಂದ್ರೆ ಈಗಲ್ ಅಂತ ನಾವು ಕರಿತೀವಿ ಅದನ್ನ, ಅಂದ್ರೆ ಹದ್ದು. ಇದೇನು ಮೂರ್ ಲೆವೆಲ್ ಅಂತೆಲ್ಲ ಹೇಳ್ಬಿಟ್ರು ಅಂತ ಜಾಸ್ತಿ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಮುಂದೆ ಹೇಳ್ತಾ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನು ಪರಶರ ಹೋರದ ಪ್ರಕಾರ ಹೇಳೋದಾದ್ರೆ ವೃಶ್ಚಿಕ ರಾಶಿಯ ಅಧಿಪತಿ ಕುಜ. ಈ ರಾಶಿ ಒಂದು ಶೀರ್ಷೋದಯ ರಾಶಿ, ಅಂದ್ರೆ ತಲೆ ಮೊದಲು ಹುಟ್ಟುವಂತ ರಾಶಿ. ಇದರ ಗುಣ ಬಂದು ತಮಸಿಕ ಗುಣ. ತಮಸಿಕ್ ಅಂತಂದ್ರೆ ಇವರು ಒಂಥರ ಡೆಸ್ಟ್ರಕ್ಟಿವ್ ಪೀಪಲ್ ಅಂತಾನೆ ಹೇಳ್ಬೋದು. ಇವರಿಗೆ ಯಾವುದೇ rules and regulations, societal norms ಯಾವುದು ಅಪ್ಲೈ ಆಗಲ್ಲ. ಇವರು ಅದಕ್ಕೆ ಕೇರು ಮಾಡೋದಿಲ್ಲ. ಅವ್ರ ಜೀವನ ಹೇಗೆ ನಡೆಸಬೇಕು ಅಂತ ಅವ್ರು ಅನ್ಕೊಂಡಿರ್ತಾರೆ ಅದೇ ರೀತಿ ನಡೆಸ್ತಾರೆ. ಮತ್ತೆ ಇವರು ತುಂಬಾ ಸ್ಮಾರ್ಟ್ ವರ್ಕರ್ಸ್ ಅಂತ ನಾವು ಹೇಳ್ಬೋದು. ಹಾರ್ಡ್ ವರ್ಕರ್ಸ್ ಅಲ್ಲ, ಸ್ಮಾರ್ಟ್ ವರ್ಕರ್ಸ್. ಯಾಕೆ ಅಂತಂದ್ರೆ ಇವರು ತುಂಬಾ ಸೋಂಬೇರಿಗಳು, ಮತ್ತೆ ಕೆಲಸ ಮಾಡೋದ್ರಲ್ಲಿ ಮುಂದಕ್ಕಾಗ್ತಾ ಹೋಗ್ತಾರೆ. ಪ್ರೊಕ್ಯಾಸ್ಟಿನೇಷನ್ ಜಾಸ್ತಿ, ಇವತ್ತು ಮಾಡೋದನ್ನ ನಾಳೆ ಮಾಡೋಣ, ನಾಡಿದ್ ಮಾಡೋಣ. ಆಮೇಲೆ ಕೊನೆಗೆ ಕೆಲಸ ಮುಗಿಸ್ಬೇಕಾದ ಟೈಮ್ ಲೈನ್ ಬಂದ್ಬಿಟ್ಟಾಗ ಏನಾದ್ರೂ ಒಂದು ಸ್ಮಾರ್ಟ್ ರೀತಿ ಒಂದು ಕೆಲಸ ಮಾಡಿಬಿಟ್ಟು ಸ್ಮಾರ್ಟ್ ವರ್ಕ್ ಮಾಡಿ ಆ ಕೆಲಸ ಕಂಪ್ಲೀಟ್ ಮಾಡಿಬಿಡ್ತಾರೆ. ಸೊ ಇಲ್ಲಿ ಏನ್ ನೋಡ್ಬೋದು ನೀವು ಅಂತಂದ್ರೆ negativity is turning into positivity. ಇವರ ಅಪಿಯರೆನ್ಸ್ ಹೇಳಬೇಕು ಅಂತಂದ್ರೆ ಇವರೊಂಥರ ಮಿಸ್ಟೀರಿಯಸ್ ಪೀಪಲ್, ಅಂದ್ರೆ ನಿಗೂಢ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ ಅಂತಾನೆ ಹೇಳ್ಬೋದು. ಮತ್ತೆ ಇವರನ್ನ ಆಪೋಸಿಟ್ ಜನ ಬರ್ತಿರೋರು ನೋಡಿದ್ರೆ, ಇಲ್ಲ ಯಾರಾದ್ರೂ ನಿಮ್ಮನ್ನ ನೋಡಿದ್ರೆ ಫಸ್ಟ್ ಅವರಿಗೆ ಬರೋದೇನೆ ಇವರಲ್ಲಿ ಏನೋ ಒಂದು ನಿಗೂಢತೆ ಇದೆ, it is somewhat attractive. ಮತ್ತೆ ಇನ್ನು ಆಪೋಸಿಟ್ ಸೆಕ್ಸ್ಗೆ ನೀವು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರಾ. ಅದು ಯಾವ ತರ ಅಟ್ರಾಕ್ಷನ್ ಅಂತಂದ್ರೆ ನಿಮಗೆ ಅಟ್ರಾಕ್ಟ್ ಆಗಿರ್ತಾರಲ್ಲ ಅವ್ರ ಫ್ರೆಂಡ್ ಆದ್ಮೇಲೆ ಬೇಕಾದ್ರೆ ಕೇಳಿ, ಯಾಕೆ ನನ್ನ ನೀನು ಇಷ್ಟಪಟ್ಟೆ ಅಂತ ಕೇಳಿದ್ರೆ ಅವ್ರಿಗೆ ನನ್ಗೆ ಅದು ಹೆಂಗೆ ಹೇಳ್ಬೇಕು, ಅದನ್ನ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ, ಮತ್ತೆ ಅದನ್ನ ನನ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೂ ಸಾಧ್ಯ ಇಲ್ಲ, ನಾನು ಅನುಭವಿಸ್ಬೇಕಂದ್ರೆ ಎಕ್ಸ್ಪೀರಿಯನ್ಸ್ ಮಾಡಕ್ ಮಾತ್ರನೇ ಸಾಧ್ಯ ಆಗ್ತಿರೋದನ್ನ ನಿನ್ಗೆ ಹೇಳಕ್ ನಾನು ಆಗ್ತಾ ಇಲ್ಲ ಅಂತಾನೆ ಹೇಳ್ತಾರೆ ಮೋಸ್ಟ್ ಪ್ರಾಬಬಲಿ. ಮತ್ತು ಫಸ್ಟ್ ಜನ ನಿಮ್ಮ ಮುಖದಲ್ಲಿ ನೋಟಿಸ್ ಮಾಡೋದೇನೆ ನಿಮ್ಮ ಕಣ್ಣುಗಳನ್ನ ನೋಟಿಸ್ ಮಾಡ್ತಾರೆ. ಫಸ್ಟ್ ನಿಮ್ಮ ಕಣ್ಣುಗಳೇನೆ ಒಂಥರ ವೆಪನ್ ಇದ್ದಂಗೆ ನಿಮ್ಗೆ ವೃಶ್ಚಿಕ ರಾಶಿಯವರಿಗೆ. ನೀವು ನೋಡ್ತಾ ಇದ್ರೆ ಆಪೋಸಿಟ್ ವ್ಯಕ್ತಿ ಏನ್ ಅನ್ಕೋತಿರ್ತಾರೆ ಅಂತಂದ್ರೆ ಇವರು ನನ್ನ ಮನಸ್ಸಿನ ಒಳಗಡೆ ಏನಿದೆ ಅಂತ ಡೈರೆಕ್ಟ್ ಆಗಿ ನೋಡ್ತಾ ಇದ್ದಾರೆ ಅಂತ ಫೀಲಿಂಗ್ ಬರುತ್ತೆ ಅವ್ರಿಗೆ. ಅದರಿಂದ ನಿಮ್ಮನ್ನ ನೋಡಿದ್ರೆ ಜನ ತುಂಬಾ ಇಂಟಿಮಿಡೇಟ್ ಆಗ್ತಾರೆ, ಅಂದ್ರೆ ಗಾಬರಿ ಆಗ್ತಾರೆ, ಹೆದರ್ಕೊಳ್ತಾರೆ. ಅದನ್ನ ತೋರಿಸ್ಕೊಳ್ಳದೆ ಇರ್ಬೋದು, ಬಟ್ ಆ ಗಾಬರಿ ಅಂತೂ ಇದ್ದೇ ಇರುತ್ತೆ ಅವ್ರ ಮನಸ್ಸಲ್ಲಿ. ಯಾಕೆ ಅಂತಂದ್ರೆ ಮನುಷ್ಯರು ಮನಸ್ಸಲ್ಲಿ ಒಂದು ಯೋಚನೆ ಮಾಡ್ತಾ ಇರ್ತಾರೆ, ಅದು ಎಲ್ಲಾ ಮನುಷ್ಯರಲ್ಲೂ ಕಾಮನ್ ಅದು. ಮತ್ತೆ ಹೊರಗಡೆ ತೋರಿಸ್ಕೊಳ್ಳೋದು ಚೇಂಜಸ್ ಇರುತ್ತೆ. ಆದ್ರೆ ವೃಶ್ಚಿಕ ರಾಶಿಯವರ ಕಣ್ಣು ನೋಡ್ತಿದ್ದಂಗೆನೆ ಅವ್ರಿಗೆ ಫೀಲ್ ಆಗೋದು, ಇವನು ನನ್ನ ಮನಸ್ಸಲ್ಲಿರೋ ಭಾವನೆ ಎಲ್ಲ ತಿಳ್ಕೊಂಡ್ಬಿಡ್ತಾನೆ, ನನ್ನ ಬಗ್ಗೆ ಗೊತ್ತಾಗ್ಬಿಡುತ್ತೆ ಇವನಿಗೆ ಅನ್ನೋ ರೀತಿ ಒಂದು ಇಂಟಿಮಿಡೇಟಿಂಗ್ ಲುಕ್ ಇರುತ್ತೆ ನಿಮ್ಮ ಕೈ ಕಣ್ಣುಗಳಲ್ಲಿ. ಮತ್ತೆ ವೃಶ್ಚಿಕ ರಾಶಿಯವರು ಒಂಥರ ಬ್ಲ್ಯಾಕ್ ಅಂಡ್ ವೈಟ್ ಪೀಪಲ್ ಅಂತಾನೆ ಹೇಳ್ಬೋದು. ಅವರಿಗೆ ಇಲ್ಲ ಇದು ತಪ್ಪು, ಇಲ್ಲ ಸರಿ, ಸ್ವಲ್ಪ ದಿನ ತಪ್ಪು ಸ್ವಲ್ಪ ದಿನ ಸರಿ, ಆ ಥರ ಭಾವನೆ ಇರೋದಿಲ್ಲ ಅವರಿಗೆ. ಒಂದು ಫಿಲಮ್ ಥೀಮ್ ಲೆಕ್ಕದಲ್ಲಿ ನಾನು ಹೇಳಬೇಕು ಅಂತಂದ್ರೆ, ಈಗ ಪ್ರಶಾಂತ್ ನೀಲ್ ಅವರ ಎಲ್ಲ ಲೇಟೆಸ್ಟ್ ಮೂವೀಸ್ ನೀವು ನೋಡ್ಬೋದು. ಒಂಥರ ಬ್ಲ್ಯಾಕ್ ಅಂಡ್ ವೈಟ್ ಅಂದ್ರೆ full completely black and white ಇರೋದಿಲ್ಲ, ಡಾರ್ಕ್ನೆಸ್ ಜಾಸ್ತಿ ಇರುತ್ತೆ ಅವ್ರ ಮೂವಿ ಥೀಮ್ನಲ್ಲಿ. ಸಲಾರ್ ನೋಡಿರ್ಬೋದು, ಕೆ ಜಿ ಎಫ್ ನೋಡಿರ್ಬೋದು, ಅದರೆಲ್ಲರೂ ಒಂಥರ ಡಾರ್ಕ್ನೆಸ್ ಇರೋ ಥರ ಇರುತ್ತೆ. ಲೆಸ್ ಕಲರ್ಸ್, ವಿವಿಡ್ ವಿವಿಡ್ನೆಸ್ ಕಮ್ಮಿ ಇರುತ್ತೆ. ಬಣ್ಣಗಳ ಲೋಕ ಅನ್ನೋದಕ್ಕಿನ್ನ ಕಪ್ಪು ಮತ್ತೆ ಬಿಳಿಯಲ್ಲೇ ಸ್ವಲ್ಪ ಎಕ್ಸ್ಟ್ರೀಮ್ ಆಗಿ ತೋರಿಸೋ ಥರ ಇರುತ್ತೆ. ಅದೇ ವೃಶ್ಚಿಕ ರಾಶಿಯವರ ಗುಣ. ಒಂಥರ ನಿಗೂಢತೆ, ಕಣ್ಣಿನಲ್ಲೇ ಕೊಲ್ಲುವಂಥ ನೋಟ. ಮತ್ತು ಇನ್ನು ಇವರ ಗುಣಗಳನ್ನು ಹೇಳಬೇಕು ಅಂತಂದ್ರೆ, ವೃಶ್ಚಿಕ ರಾಶಿ ಒಂದು ಜಲತತ್ವ ರಾಶಿ. ಸೊ ಇವರು ತುಂಬಾ ಎಮೋಷನಲ್ ಆಗಿರ್ತಾರೆ, ಅಂದ್ರೆ ಭಾವನೆಗಳು ಜಾಸ್ತಿ. ಮತ್ತೆ ಇವ್ರಿಗೆ ಭಾವನೆ ಅನ್ನೋದಕ್ಕಿಂತ ಇಮ್ಯಾಜಿನೇಷನ್ನು, ಡ್ರೀಮ್ಸು ತುಂಬಾ ಜಾಸ್ತಿ ಇರುತ್ತೆ. ಏನೇನೋ ಇಮ್ಯಾಜಿನ್ ಮಾಡ್ಕೊತಾ ಇರ್ತಾರೆ. ಸಿ ಎಂ ಆಗಬೇಕು ನಾನು, I A S officer ಆಗಬೇಕು. ಇವ್ರದ್ದು ಒಂದು ಸ್ಪೆಷಲ್ ಫೀಚರ್ ಏನು ಅಂತಂದ್ರೆ, ಇಮ್ಯಾಜಿನ್ ಎಲ್ಲರೂ ಮಾಡ್ಕೊತಾರೆ, ಆದರೆ ಇವ್ರು ಇಮ್ಯಾಜಿನ್ ಮಾಡ್ಕೊಂಡು ಅದನ್ನ ಎಕ್ಸಿಕ್ಯೂಟ್ ಕೂಡ ಮಾಡ್ತಾರೆ ಮೆಜಾರಿಟಿ. ಮತ್ತೆ ಇನ್ನು ಕೆಲವ್ರು ಏನ್ ಮಾಡ್ತಾರೆ, ಇಮ್ಯಾಜಿನ್ ಮಾಡ್ಕೊಂಡಾಗ ಆ ಪಾತ್ರದಲ್ಲಿ ನಾನು ಮಾಡ್ತಾ ಇದ್ದೀನಿ, ಇವಾಗ ನಾನು ಅದನ್ನ ನಿರ್ವಹಿಸ್ತಾ ಇದ್ದೀನಿ ಅಂತ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಟ್ರೈ ಮಾಡ್ತಾರೆ ಒಬ್ಬರೇ ಇದ್ದಾಗ. ಮತ್ತು ಇವರು ತುಂಬಾ ಸೀಕ್ರೆಟಿವ್ ವ್ಯಕ್ತಿಗಳು, ತಮ್ಮ ಬಗ್ಗೆ ನಿಗೂಢತೆಯನ್ನು ಕಾಪಾಡ್ಕೊಂಡಿರ್ತಾರೆ. ಅವ್ರ ಬಗ್ಗೆ ಯಾವ ವಿಚಾರಗಳನ್ನು ಜಾಸ್ತಿ ಬಿಟ್ಕೊಡೋದಿಲ್ಲ. ಅಂಟಿಲ್ ಅನ್ಲೆಸ್ ನಿಮ್ಮ ಜನ್ಮ ಜಾತಕದಲ್ಲಿ ಬುಧ ಏನಾದರೂ ಬೇರೆ ಜಾಸ್ತಿ ವಾಚಾಳಿ, ಅಂದ್ರೆ ಮಾತು ಜಾಸ್ತಿ ಆಡುವಂತ ಒಂದು ಪರ್ಸನಾಲಿಟಿ ಮನೆಯಲ್ಲಿ ಇದ್ರೆ ನೀವು ಹೇಳ್ಕೊಳ್ಬೋದು ಸೀಕ್ರೆಟ್ಸು. ಬಟ್ ವೃಶ್ಚಿಕ ರಾಶಿನೇ ಕಂಪ್ಲೀಟ್ ಆಗಿದ್ದು ಅಲ್ಲೇ ಜಾಸ್ತಿ ಪ್ಲಾನೆಟ್ಸ್ ಕಾನ್ಸಂಟ್ರೇಟ್ ಆಗಿದ್ರೆ ಡೆಫಿನೆಟ್ಲಿ ನೀವು ಸೀಕ್ರೆಟಿವ್ ಇರ್ತೀರಿ ತುಂಬಾ. ಮತ್ತೆ ತುಂಬಾ ಮೂಡಿ ಮೂಡಿ ಏನಕ್ಕೆ ಅಂತಂದ್ರೆ ಇವರು ತುಂಬಾ ವೈಬ್ರೇಷನ್ಸ್ನ ಸೆನ್ಸ್ ಮಾಡ್ತಾರೆ. ಇವರಿಗೆ ಒಂದು ಹೈ ಲೆವೆಲ್ ಆಫ್ ಇಂಟ್ಯೂಷನ್ ಇರುತ್ತೆ ಇವರಿಗೆ. ಈಗ ಎಲ್ಲಾದ್ರೂ ಒಂದು ಫಂಕ್ಷನ್ಗೆ ಹೋಗಿರ್ತೀರಾ ಅಂತ ತಿಳ್ಕೊಳ್ಳಿ ವೃಶ್ಚಿಕ ರಾಶಿಯವರು, ಅಲ್ಲಿ ನಿಮ್ಮ ವೆಲ್ ವಿಷರ್ಸ್ ಅಂತ ಹೇಳ್ಕೊಂಡು ಒಳಗೇನೆ ನಿಮ್ಮ ಮೇಲೆ ಜಲಸಿ ಇರುತ್ತಲ್ಲ, ಹೊಟ್ಟೆಯುರಿ ಇರುತ್ತಲ್ಲ, ಅಂಥವ್ರ ಮಧ್ಯೆ ಇರ್ತೀರ ಅಂತ ತಿಳ್ಕೊಳ್ಳಿ. ನೀವು ಸಡನ್ ಆಗಿ ಚೇಂಜ್ ಆಗ್ಬಿಡ್ತೀರಾ. ಸಂತೋಷವಾಗಿ ಆ ಪಾರ್ಟಿಗೆ ಅಥವಾ ಫಂಕ್ಷನ್ಗೆ ಹೋಗಿರ್ತೀರಾ, ಇವ್ರ ಇವ್ರ ಜೊತೆ ಎಲ್ಲ ಅವ್ರು ನಗ್ನಗ್ತಾನೆ ಮಾತಾಡ್ತಿರ್ತಾರೆ ನಿಮ್ಮ ಹತ್ರ. ಅವ್ರು ಯಾವುದನ್ನು ಬಿಟ್ಕೊಡೋದಿಲ್ಲ, ಒಳಗಡೆ ನಿಮ್ಮ ಬಗ್ಗೆ ಏನ್ ಕೇಳಿ ಬಯಸ್ತಾ ಇದ್ದಾರೆ ಹೇಳಲ್ಲ. ಬಟ್ ನೀವು ನಿಮ್ಗೆ ಆಟೋಮೆಟಿಕ್ ಆಗಿ ಅದು ಸೆನ್ಸ್ ಆಗ್ಬಿಡುತ್ತೆ. ನೀವು ಅದನ್ನ ಹೇಳೋದು ಇಲ್ಲ, ನಿಮಗೆ ಸೆನ್ಸ್ ಆಗಿರೋದು ಗೊತ್ತಾಗಿರಲ್ಲ. ನಿಮ್ಮ ಫೇಶಿಯಲ್ ಎಕ್ಸ್ಪ್ರೆಷನ್ನು, ನಿಮ್ಮ ಹ್ಯಾಪಿನೆಸ್ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಏನೋ ಒಂಥರ ಏನೋ ಕಳ್ಕೊಂಡಂತೆ ನಿಮಗೆ ಫೀಲ್ ಆಗ್ತಾ ಇರುತ್ತೆ ಆಲ್ರೆಡಿ ಅಲ್ಲಿ. ಸೊ ನಿಮಗೆ ತುಂಬಾ ಹೈಯರ್ ಇಂಟ್ಯೂಷನ್ ಇರುತ್ತೆ. ಮುಂದೆ ಇರೋ ವ್ಯಕ್ತಿ ನಿಮ್ಮ ಹತ್ರ ಮಾತಾಡುವಾಗ ನಗ್ತಾನೆ ಮಾತಾಡ್ತಾ ಇದ್ರು ಮನಸ್ಸಿನಲ್ಲಿ ಏನು ಹೇಳ್ತಾ ಇದ್ದಾನೆ ನಿಮ್ಮ ಬಗ್ಗೆ ಅನ್ನೋದು ನಿಮಗೆ ಸೆನ್ಸ್ ಆಗ್ತಾ ಇರುತ್ತೆ. ಮತ್ತೆ ತುಂಬಾ ನಿಯತ್ತಿನ ವ್ಯಕ್ತಿಗಳು ನೀವು. ಫ್ರೆಂಡ್ಶಿಪ್ಪಲ್ಲೂ ನಿಯತ್ತಿಂದ ಇರ್ತೀರಾ, ಕೆಲಸದಲ್ಲೂ ನಿಯತ್ತಿಂದ ಇರ್ತೀರಾ, ಜೀವನದಲ್ಲೂ ನಿಯತ್ತಿಂದ ಇರ್ತೀರಾ. ಮತ್ತು ಇನ್ನು ನೀವು ತುಂಬಾ ಧೈರ್ಯಶಾಲಿಗಳು. ಮೊದಲೇ ವೃಶ್ಚಿಕ ರಾಶಿಯ ಅಧಿಪತಿ ಬಂದು ಕುಜ. ಕುಜ ಮೇಷರಾಶಿ ಮತ್ತೆ ವೃಶ್ಚಿಕ ರಾಶಿನ ಅಧಿಪತಿ ಆಗ್ತಾನೆ. ಆದರೆ ವೃಶ್ಚಿಕ ರಾಶಿನಲ್ಲಿ ಅವನಿಗೆ ಮೂರು ಪಟ್ಟು ಶಕ್ತಿ ಇರುತ್ತೆ. ನಿಮ್ಮ ಮೇಷರಾಶಿಯಲ್ಲಿ ಕುಜ ಇದ್ದರೆ ಒಂದ್ ಪಟ್ಟು ಇರುತ್ತೆ ಎನರ್ಜಿ. ಅದೇ ನಿಮ್ಮ ವೃಶ್ಚಿಕ ರಾಶಿಯಲ್ಲಿ ಕುಜ ಇದ್ದರೆ ನಿಮಗೆ ಮೂರು ಪಟ್ಟು ಶಕ್ತಿ ಇರುತ್ತದೆ. ಎಸ್ಪೆಷಲಿ ವೃಶ್ಚಿಕ ರಾಶಿಯವರು ಜಿಮ್ಮು ಇಲ್ಲ ಒಲಿಂಪಿಕ್ಸ್ ಅಲ್ಲೆಲ್ಲ ಮಾಡ್ತಾ ಇದ್ರೆ, ವೆಯ್ಟ್ ಲಿಫ್ಟಿಂಗ್ ಏನಾದರೂ ಮಾಡ್ತಾ ಇದ್ರೆ ಇವ್ರ ಕೆಪಾಸಿಟಿಗೆ ನೋಡಿದವರೆಲ್ಲ ಶಾಕ್ ಆಗ್ಬಿಡ್ತಾರೆ. ಇವನೇನು ಇವನ್ ಪರ್ಸನಾಲಿಟಿ ನೋಡಿದ್ರೆ ಅಷ್ಟು ವೆಯ್ಟ್ ಎತ್ತೋ ಕೆಪಾಸಿಟಿ ಇದೆಯಾ ಇವನಲ್ಲಿ ಅನ್ನೋ ಥರ ಶಾಕಿಂಗ್ ಎಕ್ಸ್ಪ್ರೆಷನ್ ಕೊಡ್ತಾರೆ. ಯಾಕೆ ಅಂತಂದ್ರೆ ನಿಮಗೆ ಟ್ರಿಪಲ್ ಮಾರ್ಸ್ ಎನರ್ಜಿ ಅಂದರೆ ಮೂರು ಪಟ್ಟು ಕುಜನ ಬಲ ಇರುತ್ತೆ. ಮತ್ತೆ ಇನ್ನು ವೃಶ್ಚಿಕ ರಾಶಿಯವರಿಗೆ ಡಿಫರೆಂಟ್ ಡಿಫರೆಂಟ್ ಕಲರ್ಸ್ ಬಟ್ಟೆ ಹಾಕಬೇಕು ಅನ್ನೋ ಆಸೆ ಸ್ವಲ್ಪ ಜಾಸ್ತಿ ಇರುತ್ತೆ ಅವರಿಗೆ. ಮತ್ತೆ ಒಂದೊಂದು ಒಕೇಶನ್ಗೂ ಒಂದೊಂದು ಡ್ರೆಸ್ಸಸ್ ಇರಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಅದು ಬಡವರಿರಲಿ ಶ್ರೀಮಂತರಿರಲಿ ಅವರಿಗೆ ಎಕ್ಸ್ಪೆಕ್ಟೇಷನ್ ಅದಿರುತ್ತೆ. ಮತ್ತೆ ಇವ್ರು ಜಾಸ್ತಿ ಲೈಕ್ ಮಾಡೋ ಬಣ್ಣ ಯಾವ್ದು ಗೊತ್ತಾ? Black and black, black pant black shirt, ಇಲ್ಲ ಬ್ಲ್ಯಾಕ್ ಪ್ಯಾಂಟು ಅದಕ್ಕೆ ಸ್ವಲ್ಪ ಗ್ರೇ, ಅಂದರೆ ಬ್ರೈಟ್ನೆಸ್ ಇರಲ್ಲ, ಫುಲ್ಲು ಮಿಸ್ಟೀರಿಯಸ್ ಲುಕ್ಕೇ ಮಾಡ್ಕೋಬೇಕು ಇವರು ಅನ್ನೋ ಥರ ಇವ್ರು ಡಿಸೈಡ್ ಆಗ್ಬಿಟ್ಟಿರ್ತೀವಿ ಇವ್ರ ಮೈಂಡ್ ಸೆಟ್ಟಲ್ಲಿ. ಮತ್ತೆ ತುಂಬ ಸೊಫಿಸ್ಟಿಕೇಟೆಡ್ ಪೀಪಲ್ ಇವರು. ಮನೆ ಹತ್ರ ಇದ್ದೀನಿ ಅಂತ ಅಂದ್ರೂ ಒಂದು ಪ್ರೆಸೆಂಟಬಲ್ ಡ್ರೆಸ್, ಅಂದ್ರೆ ಮನೆ ಹತ್ರ ಇದ್ರೆ ಎಲ್ಲಾರು ಶಾರ್ಟ್ಸು ಬನಿಯನ್ನು ಆ ಥರ ಹಾಕೊಂಡಿರ್ತಾರೆ. ಆದ್ರೆ ಇವ್ರು ಮಾತ್ರ ಏನು ಸೊಫಿಸ್ಟಿಕೇಶನ್ ಮೇಂಟೈನ್ ಮಾಡಬೇಕು, ಒಂದು ಡೆಮಿನಾರ್ ಮೈನ್ ಮೇಂಟೈನ್ ಮಾಡಬೇಕು, ಅದನ್ನ ಡೆಫಿನೆಟ್ಲಿ ಮಾಡ್ತಾರೆ. ಮತ್ತೆ ಇವ್ರು ಹೊರಗಡೆ ಹೋಗುವಾಗ ಒಂದು ಫಾರ್ಮಲ್ ಲುಕ್ಕು ಇಲ್ಲ ಆ ಒಕೇಶನ್ಗೆ ಏನಿರಬೇಕು ಅದರಂತೆ ರೆಡಿ ಆಗದೆ ಹೊರಗಡೆ ಹೋಗೋದಿಲ್ಲ ಇವರು. ಮತ್ತೆ ಇವರಿಗೆ ಕಾಲಪುರುಷ ಕುಂಡಲಿಯಲ್ಲಿ ಎಂಟನೇ ಮನೆ ಆಗಿರೋದ್ರಿಂದ ವೃಶ್ಚಿಕ ರಾಶಿ ಇವರಿಗೆ ನ್ಯಾಚುರಲ್ ಆಗಿ ಡಿಟೆಕ್ಟಿವ್ ಬಿಹೇವಿಯರ್ ಇರುತ್ತೆ. ಇವ್ರಿಗೆ ಹೆಂಡತಿ ಮೇಲೋ ಇಲ್ಲ ತಂದೆ ಮೇಲೋ ತಾಯಿ ಮೇಲೋ ಯಾರ ಮೇಲಾದರೂ ಅನುಮಾನ ಬಂದ್ಬಿಡ್ತು ಅಂತಂದ್ರೆ ಆ ಅನುಮಾನಕ್ಕೆ ನೀವು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಕೂಡ ಅಷ್ಟು ಇನ್ವೆಸ್ಟಿಗೇಟ್ ಮಾಡಲ್ಲ, ಅಷ್ಟು ಇನ್ವೆಸ್ಟಿಗೇಷನ್ ಮಾಡಿಬಿಡ್ತಾರೆ ಇವ್ರಿಗೆ. ಸೊ ನೀವೇನಾದರೂ ವೃಶ್ಚಿಕ ರಾಶಿಯ ಪತಿ ಅಥವಾ ಪತ್ನಿ ಇದ್ದು ನೀವೇನಾದರೂ ವಿಚಾರನ ಅವ್ರ ಹತ್ರ ಮುಚ್ಚಿಟ್ಟಿದ್ರೆ ದಯವಿಟ್ಟು ಮೊದಲೇ ಹೇಳ್ಬಿಡಿ. ಯಾಕೆಂತಂದ್ರೆ ಹೇಳಿದಾಗ ಅವ್ರಿಗೆ ಹೇಳದ್ಲಲ್ಲ ಅಥವಾ ಹೇಳದ್ನಲ್ಲ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ. ಬಟ್ ಅವರೇ ಏನಾದರೂ ತಿಳ್ಕೊಂಡ್ರು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇನ್ನು ಪ್ರೀತಿ ಪ್ರೇಮದ ವಿಚಾರಕ್ಕೆ ಬಂದ್ರೆ ಫಸ್ಟ್ ಆಫ್ ಆಲ್ ವೃಶ್ಚಿಕ ರಾಶಿಯವರಿಗೆ ಒಂದು ನೋಡಿದ ತಕ್ಷಣ ಅಮಲು ಬಂದು ಬಿಡುತ್ತೆ. ನೋಡಿದವ್ರನ್ನ ನಿಮ್ಮನ್ನ ನೋಡಿದ್ರೆ ಒಂಥರ ಇಂಟಾಕ್ಸಿಕೇಟಿಂಗ್ ಲುಕ್ ಇರುತ್ತೆ ನಿಮ್ದು. ಅದು ಯಾಕೆ ಅಂತ ಇರಲ್ಲ, ನೀವೇನು ಅಷ್ಟು ಬ್ಯೂಟಿಫುಲ್ ಆಗಿರಲ್ಲ, ಅಷ್ಟು ಗಾರ್ಜಿಯಸ್ ಆಗಿರಲ್ಲ, ಅಟ್ರಾಕ್ಟಿವ್ ಅಂದ್ರೆ ಎಲ್ಲರೂ ಹಂಗಿರೋದೇ ಇಲ್ಲ ಅಂತಲ್ಲ, ಬ್ಯೂಟಿಫುಲ್ ಆಗಿರೋರು ಇದ್ದಾರೆ, ಗಾರ್ಜಿಯಸ್ ಆಗಿರೋರು ಇದ್ದಾರೆ. ಬಟ್ ನಾರ್ಮಲ್ ಆಗಿ ಇದ್ದು ಅಷ್ಟು ಬ್ಯೂಟಿಫುಲ್ ಇಲ್ಲ ಅಂತಂದ್ರು ನಿಮ್ಮನ್ನ ನೋಡೋ ಜನ ಎಷ್ಟು ಆಕರ್ಷಿತರಾಗ್ತಾರೆ ಅಂತಂದ್ರೆ ಕುಡಿದು ಮತ್ತು ಬರುತ್ತಲ್ಲ ಆ ಮಟ್ಟಕ್ಕೆ ಅಟ್ರಾಕ್ಟ್ ಆಗ್ತಾರೆ ನಿಮಗೆ ಜನ, ಒಬ್ಸೆಸಿವ್ ಆಗ್ಬಿಡ್ತಾರೆ ನಿಮ್ಮನ್ನ ನೋಡಿದ್ರೆ ಜನ. ಅವರು ಲವ್ನ ತುಂಬಾ ಸೀರಿಯಸ್ ಆಗಿ ತಗೊಳ್ತಾರೆ. ಮತ್ತೆ ಫಿಸಿಕಲ್ ಪ್ಲೆಷರ್, ಎಸ್ಪೆಷಲಿ ಸೆಕ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ವೃಶ್ಚಿಕ ರಾಶಿಯವರಿಗೆ. ಅವರು ತಮ್ಮ ಪಾರ್ಟ್ನರ್ನ ಸೆಲೆಕ್ಟ್ ಮಾಡಬೇಕು ಅಂತಂದ್ರೆ physical features which are related to sex ಅದು ಬೇಕೇ ಬೇಕು ಅವ್ರಿಗೆ, ಅದೇ ಪ್ರಯಾರಿಟಿ ಇರುತ್ತೆ. ಆದರೆ ಒಂದು ಸಾರಿ ನಿಮ್ಮನ್ನ ಪ್ರೀತಿಸಿದ್ರೆ ಅವರು ಖಂಡಿತವಾಗ್ಲೂ ಮೋಸ ಮಾಡೋದಿಲ್ಲ. They are so loyal, ತುಂಬಾ ನಿಯತ್ತಿನ ವ್ಯಕ್ತಿಗಳು. ಆದರೆ ನೀವೇನಾದರೂ ಮೋಸ ಮಾಡಿದರೆ ಖಂಡಿತವಾಗ್ಲೂ ಬಿಡೋದಿಲ್ಲ. ಇದನ್ನ ಮೇಷರಾಶಿಯವ್ರಿಗೂ ಹೇಳಿದ್ದೆ, ಅದೂ ಕುಜ ಅಧಿಪತಿ ಇರುವಂತ ರಾಶಿನೇ. ಆದರೆ ವೃಶ್ಚಿಕ ರಾಶಿ ಏನು ಅಂತ ಇನ್ನು ಕೆಲವು ಸೆಕೆಂಡ್ಗಳಲ್ಲಿ ನಾನು ಹೇಳ್ತೀನಿ. ಆಗ್ಲೇ ನಾನು ನಿಮ್ಗೆ ಹೇಳಿದ್ದೆ, ಮೂರು ಚಿಹ್ನೆ ಇದೆ, number one, number two, number three ಅಂತ. ಮತ್ತೆ ನೀವು ತಂಬ್ನೈನಲ್ಲಿ ನೀವು ನೋಡಿರ್ಬೋದು ಯಾಕೆ ವೃಶ್ಚಿಕ ರಾಶಿಯವರು ತುಂಬಾ ಡಿಸಪಾಯಿಂಟ್ಮೆಂಟ್ಸ್ನ ಫೇಸ್ ಮಾಡ್ತಾರೆ ಅಂತ. ಅದು ಯಾಕೆ ಅಂತಂದ್ರೆ ಈ ಮೂರು ಲೆವೆಲ್ಗಳು ಅಂತ ಹೇಳಿದ್ನಲ್ಲ ವೃಶ್ಚಿಕ ರಾಶಿಯಲ್ಲಿ, ಆ ಲೆವೆಲ್ಗಳೇ ಆ ಡಿಸಪಾಯಿಂಟ್ಮೆಂಟ್ಸ್ಗೆ ಕಾರಣ.
ನಾನು ಮೂರು ಹಂತ ಅಂತ ಹೇಳಿದ್ನಲ್ಲ, ಚೇಳು, ಫೀನಿಕ್ಸ್ ಬರ್ಡು ಮತ್ತೆ ಈಗಲ್ ಅಂತ. ಇದು ಎಲ್ಲಾನು ಒಂದು ವೃಶ್ಚಿಕ ರಾಶಿಯ ವ್ಯಕ್ತಿಯ ಮೆಚ್ಯೂರಿಟಿ, ಬುದ್ಧಿವಂತಿಕೆ ಅದನ್ನ ತೋರಿಸುತ್ತೆ, ಪ್ರಾಕ್ಟಿಕಾಲಿಟಿನ ತೋರಿಸುತ್ತೆ. ಎಷ್ಟು ಮುಂದುವರೆದಿದ್ದಾನೆ ಅವನು ಮೆಚೂರಿಟಿಯಲ್ಲಿ ಅನ್ನೋದ್ರ ಮೇಲೆ ಆ ಹಂತಗಳನ್ನ ಮತ್ತೆ ಚಿಹ್ನೆಗಳನ್ನ ಡಿವೈಡ್ ಮಾಡಿದ್ದಾರೆ. ಚೇಳಿನ ಅವತಾರ ಅಂತಂದ್ರೆ ಬೇಸ್ ಲೆವೆಲ್, ಅದು ಫಸ್ಟ್ ಲೆವೆಲ್. ಇಲ್ಲಿ ನೀವೇನು ಅಂತಂದ್ರೆ ಎಲ್ಲಾರನ್ನೂ ನಂಬ್ತೀರಿ, ಎಲ್ಲವನ್ನೂ ನಂಬ್ತೀರಿ. ಬಂದವನು ನೀವು ಬಂದೇನೋ ಅಡ್ರೆಸ್ ಕೇಳ್ತಿದ್ದಾನೆ, ಅವನ್ನ ನಂಬಿಡ್ತೀರಿ, ಅವ್ನು ಮೋಸ ಮಾಡ್ತಾನೆ. ಇನ್ನು ಕೆಲಸದಲ್ಲಿ ನಂಬ್ತೀರಿ, ಅವ್ನು ಮೋಸ ಮಾಡ್ತಾನೆ. ಪ್ರೀತಿಸ್ತೀರ ಒಂದು ಹುಡುಗಿನ, ಅವಳು ಮೋಸ ಮಾಡ್ತಾಳೆ. ಒಂದು ಹುಡುಗನ ಪ್ರೀತಿಸ್ತಾರೆ ಒಂದು ಹುಡುಗಿ, ಅವ್ನು ಮೋಸ ಮಾಡ್ತಾನೆ. ಇದೇ ರೀತಿ ಆಗ್ತಾ ಇರುತ್ತೆ. ಮತ್ತೆ ಈ ವೃಶ್ಚಿಕ ರಾಶಿ ಈ ಗುಣ ಇದೆಯಲ್ಲ, ಈ ಚೇಳಿನ ಸ್ವಭಾವದಲ್ಲಿರೋರು ಏನ್ ಗೊತ್ತಾ, ನಿಮಗೆ ಯಾರಾದ್ರೂ ಮೋಸ ಮಾಡಿದ್ರೆ ನೀವು ಅದಕ್ಕೆ ತಡ್ಕೊಳ್ಳಲ್ಲ, ಕೈಯಲ್ಲೂ ಕಚ್ತೀರಿ. ಅಂದ್ರೆ ಚೇಳಿನ ಕೈಯಲ್ಲೂ ಕಚ್ಚುತ್ತೆ, ಮತ್ತೆ ಬಾಲಲ್ಲೂ ಕುಟುಕುತ್ತಲ್ಲ, ಆ ಥರ. ಅವರು ಸಂತೋಷವಾಗಿ ಇರಬಾರ್ದು ಗುರು, ನನಗೆ ಮೋಸ ಮಾಡಿದ್ದಾರೆ, ಅವ್ರನ್ನ ಕಂಪ್ಲೀಟಾಗಿ ಹಾಳು ಮಾಡ್ಬೇಕು ನಾನು ಅಂತ ತೀರ್ಮಾನ ಮಾಡ್ಬಿಡ್ತೀರಾ. ಅದನ್ನ ಮಾಡು ಮಾಡ್ತೀರಾ. ನಿಮ್ಮಂಥ ಸ್ಕೀಮರ್ಸು, ನಿಮ್ಮಂಥ ಸ್ಟ್ರಾಟಜಿಗಳನ್ನ ರಚನೆ ಮಾಡುವಂಥವ್ರು ಕಾಲಪುರುಷ ಕುಂಡಳಿಯಲ್ಲಿ ಅಥವಾ ಈ ಜಗತ್ತಿನಲ್ಲಿ ಬೇರೆಯವ್ರು ಇರೋದೇ ಇಲ್ಲ. ನಿಮ್ಮ ಮೇನ್ ಕ್ವೆಶ್ಚನ್ನು ಯಾಕೆ ನನಗೆ ಜಾಸ್ತಿ ಡಿಸಪಾಯಿಂಟ್ಮೆಂಟ್ಸ್ ಆಗುತ್ತೆ ಅಂತಂದ್ರೆ, ನೀವು ಎಲ್ಲರನ್ನೂ ಒಂದೇ ರೀತಿ ನೋಡಿ ನಂಬುತ್ತೀರಾ, ಆ ಕಾರಣದಿಂದ ಮೋಸ ಹೋಗ್ತೀರಾ. ಇನ್ನು ನೆಕ್ಸ್ಟ್ ಹಂತ ಅಂತಂದ್ರೆ ಫೀನಿಕ್ಸ್ ಬರ್ಡ್. ಅದು ಅವಾಗಲೇ ಹೇಳ್ದಂತೆ ತನ್ನ ವಯಸ್ಸಾದಂತೆ ಸಾಯೋದಿಲ್ಲ, ಅದು ತಾನೇ ಬೆಂಕಿ ಹಚ್ಕೊಂಡು ಸತ್ತೋದಂತೆ ಸುಟ್ಟು ಬೂದಿ ಆಗತ್ತೆ. ಆ ಬೂದಿಯಿಂದ ಮತ್ತೆ ಪುನರ್ಜನ್ಮ ಪಡೆಯುತ್ತೆ. ಅದು mythological bird, English mythological bird ಅದು. ಈ ಹಂತದಲ್ಲಿ ವೃಶ್ಚಿಕ ರಾಶಿಯವರಿಗೆ ಮೋಸ ಆಗಲ್ವಾ? ನೋ, ಆ ಥರ ಏನಿಲ್ಲ, ಮೋಸ ಆಗತ್ತೆ. ಆದರೆ ಬದಲಾವಣೆ ಏನು ಅಂತಂದ್ರೆ, ನೀವು ಅದಕ್ಕೆ ವಾಪಸ್ಸು ಕೊಡಕ್ ಹೋಗೋದಿಲ್ಲ ಅದನ್ನ. ಅವ್ರು ನಿಮಗೆ ಮೋಸ ಮಾಡಿದ್ರಾ, ಅವಾಗ ನೀವು ಏನ್ ಯೋಚನೆ ಮಾಡ್ತೀರಾ ಅಂತಂದ್ರೆ, ಮೋಸ ಮಾಡಿದ್ನಲ್ವೇನಪ್ಪ, ಅವ್ನ್ ಟ್ರೂ ಫೇಸ್ ಗೊತ್ತಾಯ್ತು ನನಗಿವಾಗ, ಇನ್ನು ನಾನು ನನ್ನ ಜೀವನದ ಬಗ್ಗೆ ನೋಡ್ಕೋತೀನಿ, ಅವನ್ನ ನಾನು ಡಿಲೀಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು, ಅದರಿಂದ ಮೋಸ ಆಗಿ ಜನರೇಟ್ ಆಗಿದ್ದ ಎನರ್ಜಿ ಇದೆಯಲ್ಲ, ನಿಮ್ಮ ಪ್ಯಾಷನ್ನು, ಆ ಎನರ್ಜಿ ಫೈರ್ ಬಂತಲ್ಲ, ಅದನ್ನ ನಿಮ್ಮ ಪಾಸಿಟಿವ್ ಗುಣಗಳಿಗೆ ಯೂಸ್ ಮಾಡ್ಕೋತೀರಾ, ನಿಮ್ಮ ಡೆವಲಪ್ಮೆಂಟ್ಗೆ ಯೂಸ್ ಮಾಡ್ಕೋತೀರಾ. ಇಲ್ಲಿ ಡಿಫರೆನ್ಸ್ ಏನಂತಂದ್ರೆ, ಫಸ್ಟ್ ಲೆವೆಲಲ್ಲಿ ನಿಮ್ಗೆ ಆ ಕೋಪ, ಆ ಕಿಚ್ಚು ಬಂದಿದ್ದನ್ನು ನೀವು ಅವ್ರ ಮೇಲೆ ಹಾಕಕ್ ಹೋಗಿ ಅವ್ರನ್ನ ಸಾಯಿಸ್ಬಿಡ್ಬೇಕು, ಅವ್ರನ್ನ ತೊಂದರೆ ಕೊಡಬೇಕು, ಅವ್ರ ಜೀವನ ಹಾಳು ಮಾಡಬೇಕು ಅಂತ ಯೋಚನೆ ಮಾಡ್ತೀರಾ. ಆದರೆ ಇಲ್ಲಿ ಸೆಕೆಂಡ್ ಲೆವೆಲಲ್ಲಿ ಅದೇ ಕಿಚ್ಚಿನಿಂದ ನಿಮ್ಮ ಮನೆಯ ಒಲೆಯನ್ನು ಉರಿಸಿ ನೀವು ಅಡಿಗೆ ತಯಾರು ಮಾಡ್ಕೊಂತೀರಾ, ಆ ಮಟ್ಟಕ್ಕೆ ಬೆಳಿತಿರ್ತೀರಿ. ಇನ್ನು ಫೈನಲ್ ಆಗಿ ಬರುವಂಥದ್ದು the last ultimate form of ವೃಶ್ಚಿಕ ರಾಶಿ ಅಂತಂದ್ರೆ ಅದು ಒಂದು ಹದ್ದು, ಈಗಲ್ ಅಂತ ಕರಿಬೋದು. ಈ ಲೆವೆಲ್ಗೆ ಬಂದ ವೃಶ್ಚಿಕ ರಾಶಿಯವರಿಗೆ ಯಾವುದೇ ರೀತಿಯ ಡಿಸಪಾಯಿಂಟ್ಮೆಂಟ್ಗಳು ಆಗಲ್ಲ. ಯಾಕೆ ಅಂತಂದ್ರೆ ಇವರು ಯಾವ ಮಟ್ಟಕ್ಕೆ ಬೆಳೆದಿರ್ತಾರೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಹತ್ರ ನಿಂತ್ಕೊಂಡು ಎದುರುಗಡೆ ಅವನ ಕಣ್ಣಲ್ಲಿ ನೋಡಿದ್ರೆ ಸಾಕು, ಅವನ ಇಂಟೆನ್ಷನ್ ಏನು, ಅವನು ಏನಕ್ಕೆ ನನ್ನ ಹತ್ರ ಬಂದಿದ್ದಾನೆ ಅಂತ ಅರ್ಥ ಆಗ್ಬಿಡುತ್ತೆ. ಅಷ್ಟು ಮೆಚುರಿಟಿ ಬೆಳೆದಿರ್ತದೆ. ಸೊ ಆ ಕಾರಣದಿಂದ ನಂಬಬಾರದೇ ಇರೋರ್ನ ನಂಬೋದೇ ಇಲ್ಲ, ಸೊ ಮೋಸ ಹೋಗೋದು ಇಲ್ಲ. ಈಗಲ್ ಅಂತ ಯಾಕೆ ಕೊಟ್ಟಿರ್ತಾರೆ ಅನ್ನೋದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮಳೆ ಬಂದಾಗ ಬೇರೆ ಎಲ್ಲ ಪಕ್ಷಿಗಳು ಗೂಡ್ನಲ್ಲಿ ಔಚ್ಕೊಳ್ತವೆ.
ಆಯ್ತಾ? ಇದನ್ನ ನೀವು ಇಂಟರ್ನೆಟ್ ಅಲ್ಲಿ ಮೀಮ್ಸ್ ಅಲ್ಲೂ ನೋಡಿರ್ಬೋದು. ಬೇರೆ ಪಕ್ಷಿಗಳು ಔಚ್ಕೊಂಡಾಗ ಹದ್ದು ಏನ್ ಮಾಡುತ್ತೆ ಗೊತ್ತಾ? ಮೋಡದ ಮೇಲೆ ಹೋಗುತ್ತೆ. The heights ಮೋಡನ ದಾಟಿ ಅದರ ಮೇಲೆ ಹೋಗಿ ಅಲ್ಲಿ ಹಾರಾಟ ಶುರು ಮಾಡುತ್ತೆ. ಮೋಡದಿಂದ ಕೆಳಗೆ ಮಾತ್ರ ಮಳೆ ಬೀಳೋದು, ಮೋಡದಿಂದಾನೇ ಮಳೆ ಸುರಿಯೋದು. ಮೋಡದ ಮೇಲೆ ಹೊರಟೋದ್ಮೇಲೆ ಮಳೆ ಏನಕ್ಕೆ ಅದಕ್ಕೆ ಭಯ ಬೀಳ್ಬೇಕು? ಸೊ ಇದು ಒಂದು ಈಗಲ್ ಮೆಂಟಾಲಿಟಿ. ಆದ್ರಿಂದ ನೀವು ವೃಶ್ಚಿಕ ರಾಶಿಯಲ್ಲಿ ಈ ಮೆಂಟಾಲಿಟಿ ಲೆವೆಲ್ಗೆ ರೀಚ್ ಆಗ್ಬಿಟ್ರೆ ನಿಮಗೆ ಅಷ್ಟು ಈಸಿಯಾಗಿ ಪ್ರೆಡಿಕ್ಟ್ ಮಾಡ್ಕೊಂಡ್ಬಿಡ್ತೀರಾ ಆ ವ್ಯಕ್ತಿ ಏನು ಅಂತ. ಇನ್ನು ನಾನು ವರ್ಷ ಭವಿಷ್ಯದ ಫಲಗಳನ್ನ ಹಾಕಿದ್ದಾಗ ಎಷ್ಟೋ ಜನ ಕಮೆಂಟ್ ಮಾಡಿದ್ದಾರೆ, ವೃಶ್ಚಿಕ ರಾಶಿನೇ ನಂದು, ನಾನು ತುಂಬಾ ಕಷ್ಟ ಅನುಭವಿಸ್ತಾ ಇದ್ದೀನಿ. ನೀವೆಲ್ಲಾನು ಆ ಬೇಸಿಕ್ ಚೇಳಿನ ಅವತಾರದಲ್ಲಿ ಇನ್ನ ಇದ್ದೀರಾ. ನೀವು ನಿಮ್ಮ ಮೆಚುರಿಟಿ ಲೆವೆಲ್ನ ಇಂಪ್ರೂವ್ ಮಾಡ್ಕೊಳ್ಬೇಕು. ಕಳೆದ ಬಾರಿ ನೀವು ಮೋಸ ಹೋದಾಗ ಏನನ್ನು ನೀವು ಕಲಿಬೇಕಾಗಿತ್ತು, ಅದು ಕಲ್ತಿಲ್ಲ ಅಂತಂದ್ರೆ ನಿಮಗೆ ಜೀವನ ಪೂರ್ತಿ ಅದು ರಿಪೀಟ್ ಆಗ್ತಾನೆ ಇರುತ್ತೆ ಆ ಲೆಸನ್ಗಳು. ಸೊ ಆ ಕಾರಣದಿಂದ ಜೀವನದಲ್ಲಿ ಒಂದು ಪಾಠ ಕಲ್ತ್ಕೊಂಡ್ರೆ ಮತ್ತೆ ಯಾವುದೇ ಕಾರಣಕ್ಕೂ ಆ ತಪ್ಪು ಮಾಡಕ್ ಹೋಗ್ಬೇಡಿ. ಈಗಲ್ ಲೆವೆಲ್ಲಿಗೆ ಲೀಚ್ ಆಗಿರುವಂಥ ವ್ಯಕ್ತಿಗಳು ತುಂಬ ಕಮ್ಮಿ ಅಂತಾನೆ ಹೇಳ್ಬೋದು. ನಾನು ಕಂಡಂತೆ ಒಂದು ಹದ್ದಿನ ಮಟ್ಟಕ್ಕೆ ಬೆಳೆದಿರುವ ವ್ಯಕ್ತಿ ವೃಶ್ಚಿಕ ರಾಶಿಯಲ್ಲಿ ಅಂತಂದ್ರೆ ನರೇಂದ್ರ ಮೋದಿ ಅವರು. ಅವರನ್ನ ನೀವು ನೋಡ್ಬೋದು, ಯಾವುದೇ ವ್ಯಕ್ತಿ ಅವ್ರ ಹತ್ರ ಹೋದಾಗ ಅವರು ಮೋದಿಯಿಂದ ಏನ್ ಬಯಸ್ತಾ ಇದ್ದಾರೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಅದರ ತಕ್ಕಂತೆ ಅವರು ಡಿಸಿಷನ್ಸ್ ತಗೊಳ್ತಾರೆ, ಯಾರ ಮಾತು ಕೇಳೋದಿಲ್ಲ. ಅದು ದೇಶದ ವಿಚಾರವಾಗಿ ಬಂದ್ರು ಅಷ್ಟೇ, ಪಾರ್ಟಿ ವಿಚಾರವಾಗಿ ಬಂದ್ರು ಅಷ್ಟೇ, ಇಂಡಿವಿಜುವಲ್ ವಿಚಾರವಾಗಾದ್ರೂ ಅಷ್ಟೇ. ಸೊ ವೃಶ್ಚಿಕ ರಾಶಿಯವ್ರಿಗೆ ಅಡ್ವೈಸ್ ಏನು ಅಂತಂದ್ರೆ, ನಿಮಗೆ ಜಾಸ್ತಿ ಡಿಸಪಾಯಿಂಟ್ಮೆಂಟ್ಸ್ ಆಗ್ತಿದೆ ಅಂತಂದ್ರೆ ನೀವು ಪಾಠಗಳು ಕಲಿತಾ ಇಲ್ಲ ಸರಿಯಾಗಿ ಅಂತ ಅರ್ಥ ಅಷ್ಟೇ, ಇನ್ನೇನು ಅಲ್ಲ. ಇನ್ನು ವೃಶ್ಚಿಕ ರಾಶಿಯವರಿಗೆ best suited career options, professions ಯಾವ್ದ್ಯಾವ್ದು ಅಂತಂದ್ರೆ, ನೀವು ರಿಸರ್ಚರ್ ಆಗ್ಬೋದು, ಡಿಟೆಕ್ಟಿವ್ಸ್ ಆಗ್ಬೋದು, ಸರ್ಜನ್ ಆಗ್ಬೋದು, ಮತ್ತು ಮೈನಿಂಗ್ ಅಂದ್ರೆ ಗಣಿಗಾರಿಕೆ ಗಣಿಗಾರಿಕೆ ಮಾಡುವಂಥ ಬಿಸ್ನೆಸ್ ಅಲ್ಲಿ ಇರ್ಬೋದು, ಸೈಕ್ಯಾಟ್ರಿಸ್ಟ್ ಆಗ್ಬೋದು, ಸೈಕಾಲಜಿಸ್ಟ್ ಕೂಡ ಆಗಬಹುದು. ಸೈಕ್ಯಾಟ್ರಿಸ್ಟ್ ಅಂತಂದ್ರೆ ಅವರು ಮೆಡಿಸಿನ್ಸ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ, is a doctor. But psychologist ಅಂತಂದ್ರೆ ಬೇರೆ ರೀತಿಯ ಫಿಸಿಕಲ್ ಆಕ್ಟಿವಿಟೀಸ್ ಆಗಿರ್ಬೋದು, ಲೈಫ್ ಸ್ಟೈಲ್ ಚೇಂಜಸ್ನ ಹೇಳ್ಕೊಡ್ತಾರೆ. ಇದೆರಡು ನೀವು ಏನಕ್ಕೆ ಆಪ್ಷನ್ ತಗೋಬಹುದು ಅಂತಂದ್ರೆ, you can sense people very well, ನಿಮ್ಮ ಇಂಟ್ಯೂಷನ್ ಚೆನ್ನಾಗಿರುತ್ತೆ ಅಂತ ಅವಾಗಲೇ ನಾನು ಹೇಳಿದ್ದೆ. ಎಲ್ಲ ರೀತಿಯ ಪಾಸಿಟಿವ್ ವಿಚಾರಗಳನ್ನ ಹೇಳಿದ್ದೀನಿ. ಕೊನೆಯದಲ್ಲಿ ನೆಗೆಟಿವ್, ನಿಮ್ಮ ನಿಮ್ಮದು ವೃಶ್ಚಿಕ ರಾಶಿ ಆಗಿದ್ದು ಕುಜ ಏನಾದರೂ ವಕ್ರಗತಿಯಲ್ಲಿದ್ದು ಇಲ್ಲ ಬ್ಯಾಡ್ ಪೊಸಿಷನ್ ಅಲ್ಲಿ ಶನಿ ಜೊತೆ ರಾಹು ಜೊತೆ ಏನಾದರೂ ಕೂತಿದ್ರೆ ನಿಮ್ಮ ಜನ್ಮ ಜಾತಕದಲ್ಲಿ, you will be the toughest criminals the world has ever seen. Serial killers, murderers, mass murderers, genocide ಮಾಡಿರುವಂಥವ್ರು ಅಂಥವರು ಇರ್ತಾರೆ. ಆ ಥರ ಜಾತಕದಲ್ಲಿ ನೆಗೆಟಿವ್ ಎನರ್ಜಿ ಇದ್ರೆ ಇವರು ತುಂಬಾ ಡೇಂಜರಸ್. ಆಗ್ಲೇ ನಾನು ಹೇಳಿದೆ ಇವರಿಗೆ ತಮಸಿಕ ಗುಣ ಇರುತ್ತೆ ಅಂತ. ತಮಸಿಕ ಗುಣ ಇದ್ರೆ ಸೊಸೈಟಲ್ ರೂಲ್ಸು, ನಾರ್ಮ್ಸ್ನ, ಹ್ಯೂಮನ್ ಲಾಸ್ನ ರೆಸ್ಪೆಕ್ಟೇ ಮಾಡೋದಿಲ್ಲ. ನಾನು ಬದುಕಬೇಕು, ನಾನು ಬದುಕಬೇಕಷ್ಟೇ. ಅದು ತಲೆ ಒಡೆದು ಬದುಕ್ತಿರೋ ಇನ್ನೊಂದು ಮಾಡಿ ಬದುಕ್ತಿರೋ ಅವ್ರು ಕೇರ್ ಮಾಡಕ್ ಹೋಗಲ್ಲ. ಸೊ ನೆಗೆಟಿವ್ ಪ್ಲೇಸ್ಮೆಂಟ್ಸ್ ಏನಾದರೂ ಇದ್ರೆ ವೃಶ್ಚಿಕ ರಾಶಿಯವರಿಗೆ ತುಂಬಾ ನೆಗೆಟಿವ್ ಆಗೇನೆ ಬಿಹೇವ್ ಮಾಡ್ತಾರೆ ಅವ್ರ ಜೀವನದಲ್ಲಿ. ಅದ್ರ ಬಗ್ಗೆ ಸ್ವಲ್ಪ ವಿಮರ್ಶೆ ಮಾಡಿಸ್ಕೊಂಡು ಜಾತಕನ ಪರಿಹಾರ ಇದ್ದರೆ ಮಾಡಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ಬೋದು.
ಇದಿಷ್ಟು ವೃಶ್ಚಿಕ ರಾಶಿಯವರ ಸಹಜ ಗುಣ ಸ್ವಭಾವಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳ್ಬೋದು, ನಾನು ಉತ್ತರಿಸ್ತೀನಿ. ನನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಫೋನ್ ನಂಬರು ಮತ್ತು ಇಮೇಲ್ I D ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ ದಯಮಾಡಿ. ಅಲ್ಲೂ ಕೂಡ ನೀವು ಪ್ರಶ್ನೆಗಳನ್ನ ಕೇಳಿದ್ರೆ ನಾನು ಉತ್ತರಿಸೋಕ್ಕೆ ಟ್ರೈ ಮಾಡ್ತೀನಿ. Thank you very much.